ಯಾರೋ ಒಬ್ರು ಹೇಳ್ತಾರೆ ಮಹಾನುಭಾವರು ಸಿ ಎಂ ಮುಂದ್ಗಡೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ರೂಪಾಯಿ ಖರ್ಚು ಮಾಡದೆ ಇಬ್ಬರು ಗೆಲ್ಸ್ಕೊಂಡ್ ಬಂದಿದ್ದೀನಿ ಅಂತ. ಅಲ್ಲಿ ಎಷ್ಟೆಷ್ಟು ಲಕ್ಷ ಕೊಡೋರು ಗೊತ್ತಿದೆ, ಅದೆಲ್ಲ ಮಾತಾಡೋದು ಬೇಡ. ಯಾವ ಹಣ ಅಂತ ಗೊತ್ತಿದೆ. ಇವತ್ತು ಕೋಟಿ ಕೋಟಿ ಸುರಿದ್ರಲ್ಲ, ಅದು ಯಾವ ಹಣನೂ ಅಲ್ಲ, ಕೋಚಿಮುಲ್ನಲ್ಲಿ ಲೂಟಿ ಹೊಡೆದಿರ್ತಕ್ಕಂಥ ಹಣ. ಪಾಪ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣ್ತಿದೆ, ಅವ್ರ ಕೈಯಿಂದ ಕೊಟ್ಟಿದ್ದು ಬರ್ತಾನೆ ಕೊಟ್ಟಾಗ ಲೆಕ್ಕ. ಸೊ ಹಂಗಾಗಿ ಅದು ಬಿಡಿ, ಇದು ಮಾತಾಡೋದು ಬೇಡ. ನೋಡಿ, ನಾವು ಜನರಲ್ಲಿ ನಾನು ಕೂಡ ನಿಂತ್ಕೊಂಡಿದ್ದೆ. ನನ್ನ ಭಾಗದಲ್ಲೂ ಕೂಡ ನಲವತ್ತು ಮೂರು ಜನ ಒಕ್ಕಲಿಗರು ನಮ್ಮ ಅಧ್ಯಕ್ಷರು ಡೆಲಿಗೇಟ್ಸ್ ಇದ್ರು. ಇವರೆಲ್ಲ ಕೂಡ ಏನೇನೋ ಟ್ರಂಪ್ ಕಾರ್ಡ್ ಮಾಡಿದ್ರು, ಜಾತಿ ಟ್ರಂಪ್ ಕಾರ್ಡ್ ಮಾಡಿದ್ರು. ಆದರೆ ನಮ್ಮ ಗೌರವಾಯುತ ಒಕ್ಕಲಿಗ ಬಾಂಧವರು ಮುಖಂಡರು ಎಸ್ ಎನ್ ನಾರಾಯಣಸ್ವಾಮಿ ಏನು ಅಂತ ಗೊತ್ತು, ನನ್ನನ್ನು ಅವರೆಲ್ಲ ಕೂಡ ಒಮ್ಮತವಾಗಿ ಇವತ್ತು ನನಗೆ ಮೊದಲನೇ ಬಾರಿಯಾಗಿರ್ತಕ್ಕಂಥ ಒಬ್ಬನಿಗೆ, ನಾನು ಇನ್ನೂ ಕೂಡ ಮಿಲ್ಕ್ ಯೂನಿಯನ್ನಲ್ಲಿ ಏನೂ ಸಹಾಯ ಮಾಡಿಲ್ಲ ಅಂಥವನಿಗೆ ಇವತ್ತು ನಲವತ್ತೆರಡು ಮತಗಳು ಕೊಡೋ ಮುಖಾಂತರ ಜಾತ್ಯತೀತವಾಗಿ ಒಬ್ಬ ದಲಿತರನ್ನಾಗಿ ಸಮಸ್ತ ಕಳಿಸ್ಕೊಟ್ರಲ್ಲ, ನನ್ನ ತಾಲೂಕಿನ ಸಮಸ್ತ ಎಲ್ಲ ಜಾತಿಯ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಎಲ್ಲ ಅಧ್ಯಕ್ಷರಿಗೆ ನಾನು ಶಿರಸಾಂಗ ನಮಸ್ಕಾರಗಳನ್ನು ಮಾಡಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.